ಹಾಯ್, ಹಲೋ, ನಮಸ್ಕಾರ. This is yours Karthik. ಸ್ನೇಹಿತರೆ, ಆ್ಯಸ್ ಯೂಶುವಲ್ ಇವತ್ತು ಮಂಗಳವಾರ. ಮಂಗಳ ಎಲ್ಲರಿಗೂ ಮಂಗಳವಾಗಲಿ, ಮಂಗಳವಾದ್ಯಗಳಿ ಎಲ್ಲರೊಟ್ಟಿಗೂ ಎಲ್ಲರಿಗೂ ಕಿವಿಗೆ ಮಂಗಳವಾದ್ಯ ಬೀಳಲಿ, ಮಂಗಳವಾದ್ಯಗಳ ನುಡಿಸೋ ರೀತಿಯೇ ಮಂಗಳಕರವಾದ ವಿಷಯಗಳೇ ಬೀಳಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಯುವರ್ಸ್ it's ನಿಮ್ಮ ಕಾರ್ತಿಕ್. ಸ್ನೇಹಿತರೆ, 2 ದಿನದಿಂದ ಅನಿಸುತ್ತೆ, ಸೊ ಸಿದ್ದರಾಮಯ್ಯನವರು ಪಾಪ ಹುಬ್ಬಳ್ಳಿ ವರ್ಣಭೇದ, ವೈಜ್ಞಾನಿಕ ಮತ್ತು ಪಾರದರ್ಶಕತೆ ಮತ್ತು ಸಮಾಜವಾದ ಈ ಥರ ಎಲ್ಲ ಹೇಳ್ಕೊಂಡು ಬುರುಡೆ ಬಿಡ್ತಕ್ಕಂಥ ಸಿದ್ದರಾಮಯ್ಯನವರು ಇರಲಿ, ಅದೆಲ್ಲ ಈಗ ಅಪ್ರೂವ್ ಆಗಿದೆ. ಸೊ ಎನಿಹೌ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಎಲ್ಲಿ? ಏರ್ಪೋರ್ಟಲ್ಲಿ. ಏನಂತ ಕೇಳ್ತಾರೆ? ಸರ್, ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ, ಇದು ಏನೋ ಸರ್ವೆ, ಇದು ನಿಮ್ಮನೇಲಿ ಸೀಲ್ಡ್ ಸರ್ವೆ ನಿಮ್ಮನೇಲಿದೆ, ಇದು ಬೇರೆ ಕಾಪಿ ಅಂತೆ, ನಿಮ್ಮದು ಒರಿಜಿನಲ್ ಸರ್ವೆ ಅಲ್ಲಿದೆ ಅಂತ ಹೇಳ್ತಾರೆ. ಸೊ ಅವಾಗ ಸಿದ್ದರಾಮಯ್ಯನವರು, ಸೊ ಎಷ್ಟೇ ಆಗಲಿ ಅವರು ಕುರುಬ ರಾಮಯ್ಯನವರು, ಅವರು ಮೋಸ್ಟ್ಲಿ ಕುರಿಗಳನ್ನೆಲ್ಲ ಮೇಯಿಸಿದ್ರು ಅನಿಸುತ್ತೆ, ಜಮೀನಲ್ಲಿ ಕೆಲಸ ಮಾಡಿದ್ರು ಅನಿಸುತ್ತೆ. ಆ್ಯಸ್ ಯೂಶುವಲ್ ಕುರಿಗಳಿಗೆ ಹೆಂಗೆ ನಾವು ನೋಡ್ತಾ ಇರ್ತೀವಿ ಆ ಥರ, ಏಯ್ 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 ನಿನ್ಗೆ ಗೊತ್ತೇನೆ ನಿನಗೆ, ಅದು ಅವ್ರದ್ದು ಇದು ಏನೋ ಬಾಡಿ ಲ್ಯಾಂಗ್ವೇಜು, ಏನೂ ಮಾಡೋಕ್ಕಾಗಲ್ಲ ನಮ್ಮ ಸಿದ್ದರಾಮಯ್ಯನವ್ರದ್ದು. ಅವ್ರು ಹೇಳ್ತಾರೆ ಹಂಗೆ ಅಂದ್ಬಿಟ್ಟು, ಏಯ್ ಏಯ್ ನಿಂಗೆ ಗೊತ್ತೇನಯ್ಯ ನಿನಗೆ, ಅಶೋಕ ಹೇಳೋದೆಲ್ಲ ಬರೀ ಸುಳ್ಳು ಆಯಿತಾ, ನಿನ್ನ ನೋಡಿದ್ದೇನೆ ನೀನು, ಆ ಮುಖದಲ್ಲಿ ಆ ಹಾವಭಾವ, ಆ ಒಂದು ಫ್ರಸ್ಟ್ರೇಷನ್ನು ಎಲ್ಲ ಗೊತ್ತಾಗುತ್ತೆ ಸಿದ್ದರಾಮಯ್ಯನವ್ರಿಗೆ. ಆಮೇಲೆ ಬುರುಡೆ ಬಿಡೋ ಅಂಥ ಸಿದ್ದರಾಮಯ್ಯನವರು ಅಲ್ಲಿ ಹೇಳ್ತಾರೆ ನಮಗೆ ಏನಂತ, ಯಾವುದು ಗಲಾಟೆ ಇಲ್ಲ, ಯಾರು ವಿರೋಧ ಮಾಡಿಲ್ಲ, ಗೊತ್ತಲ್ಲ ಅವ್ರದ್ದು. ಅದು ಅವರ ನಮಗೆ ಅವ್ರನ್ನ ನೋಡಿದ್ರೆ ಅದನ್ನು ದುರಹಂಕಾರ ಅಂತ ಅನಿಸುತ್ತೆ, ಬಟ್ ಅವ್ರು ಮಾತಾಡೋದೇ ಹಂಗೆ, ನಾನು ಹಳ್ಳಿಯವನು ಅಂತ ಅಂತಾರೆ. ಈಗ ನಾವು ಎಲ್ಲ ಹಳ್ಳಿಯವರೇ, ಹೆಂಗೆ ಮಾತಾಡ್ತೀವಿ ಏನು ಒಂಥರ ಇರಲಿ, ಪಾಪ ಅವರೆಲ್ಲ ಪಾಪ ಹಳ್ಳಿಯವರೇ. ಸೋನಿಯಾ ಮೇಡಮ್ ಹತ್ರ ಹೋಗಿ ಸೋನಿಯಾಜಿ ಸೋನಿಯಾಜಿ ರಾಹುಲ್ ಜಿ ಅನ್ನೋಕ್ಕಾಗುತ್ತೆ, ಅವಾಗ ಹಳ್ಳಿ ಒಂಥರ ತೋರ್ಸೋಕ್ಕಾಗಲ್ಲ. ಇರಲಿ, ಎನಿಹೌ ಸ್ನೇಹಿತರೆ, ಈಗ ಏನು ಯಾರ್ದು ಏನೂ ಸಮಸ್ಯೆ ಇಲ್ಲ, ಯಾವ ಒಕ್ಕಲಿಗ ಸಚಿವನೂ ಇದು ಮಾಡಿಲ್ಲ, ಪಾಟೀಲರು ಮಾಡಿಲ್ಲ, ಶಾಮನೂರು ಪಾಪ ಅವರು ಎಲ್ಲ ಓಪನ್ ಸ್ಟೇಟ್ಮೆಂಟೇ ಕೊಟ್ಟರು ಆಯಿತಾ. ನಿಂಗೇನೂ ಪ್ರಾಬ್ಲಮ್ ಇಲ್ಲ ಅಂದರೆ, ನೀವು ರಾಜಕೀಯ ಗಂಡಸ್ತನ ನಿಮಗೆ ಇದ್ದರೆ, ಸಿದ್ದರಾಮಯ್ಯನವರೇ ಅಲಿಯಾಸ್ ಮಜಾವಾದಿಗಳೇ, ಅಲಿಯಾಸ್ 100 ಕೋಟಿ ಮನೆ ಕಟ್ಟಿರುವಂಥ ಸಿದ್ದರಾಮಯ್ಯನವರೇ, ಅಲಿಯಾಸ್ ಮೋಜುವಾದಿಗಳೇ, ಅಲಿಯಾಸ್ 70 ಲಕ್ಷ ವಾಚ್ ಹಾಕೊಂಡಿರುವಂಥ ಹಾಕಂಡು ವಾಪಸ್ಸು ಅಲ್ಲಿ ಡೂಪ್ಲಿಕೇಟ್ ವಾಚ್ ಇಟ್ಟಿರ್ತಕ್ಕಂಥ ನನ್ನ ಹೆಮ್ಮೆಯ ಅಸಮಾಜವಾದಿ ಸಿದ್ದರಾಮಯ್ಯನವರೇ, ದಲಿತ ರಾಮಯ್ಯನವರೇ, ಕುರುಬ ರಾಮಯ್ಯನವರೇ, ನಿಮಗೆ ತಾಕತ್ತು ಗಂಡಸ್ತನ ರಾಜಕೀಯ ಇದ್ದರೆ, ರಾಜಕೀಯವಾಗಿ ಗಂಡಸ್ತನ ತಾಕತ್ತು ಅನ್ನೋದಿದ್ದರೆ ನೀವು ಬಿಡುಗಡೆ ಮಾಡಿರಿ ನಾಳೆನೆ. ನಾನು ನಿಮಗೆ ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದೀನಿ, ಒಬ್ಬ ವಿಶ್ವಮಾನವನಾಗಿ ಚಾಲೆಂಜ್ ಮಾಡ್ತಾ ಇದ್ದೀನಿ. ಒಬ್ಬ JDS ಕಾರ್ಯಕರ್ತ ಅಂತ ಅನ್ನೋದಕ್ಕಿಂತ JDS ಪಕ್ಷದ ಒಬ್ಬ ಅಭಿಮಾನಿ, JDS ಪಕ್ಷ ಅಂದರೆ ನಾವು, ನಾವು ಅಂದರೆ JDS ಪಕ್ಷದವನಾಗಿ ಮಾಡ್ತಾ ಇದ್ದೀನಿ. ನಿಮಗೆ ತಾಕತ್ತು ಗಂಡಸ್ತನ ರಾಜಕೀಯವಾಗಿದ್ದರೆ ಮಾಡಿ. ನಿಮಗೆ ಗಂಡಸ್ತನ ರಾಜಕೀಯ ಗಂಡಸ್ತನ ಮತ್ತು ತಾಕತ್ತು ಯಾವತ್ತೂ ಇಲ್ಲ. ಯಾಕೆಂದರೆ ನೀವು ಯಾವಾಗ ಚಾಮುಂಡೇಶ್ವರಿಲಿ ಸೋತಿ ಸುಣ್ಣ ಆಗಿ ವಾಪಸ್ ಅಲ್ಲಿಗೆ ಬಂದು ನಿಲ್ಲಿಲ್ಲ, ಅವತ್ತೇ ನಿಮ್ಮ ಗಂಡಸ್ತನ ಏನು ಅಂತ ಗೊತ್ತಾಯಿತು. ನಿಮ್ಮ ಮಗನ್ನ ನೀವು MPಲಿ ನಿಲ್ಲಿಸದೆ ಹಿಂಬಾಗ್ಲಿಂದ ನೀವು MLC ಮಾಡ್ಕೊಂಡ್ರಲ್ಲ, ಅವತ್ತು ಇನ್ನೂ ಗಂಡಸ್ತನ ಏನು ಅಂತ ಗೊತ್ತಾಯಿತು. ಇಷ್ಟೆಲ್ಲ ಆಗಿನೂ ನಾನು ಗೆಲ್ಲೇಬೇಕು, ನಾವು ಒಕ್ಕಲಿಗರನ್ನ ಓಲೈಸ್ಕೊಳ್ಳೇಬೇಕು ಅಂತ ನೀವು ಎದೆ ಕೊಡದೆ ಪಾಪ ನಮ್ಮ ನಿರ್ಮಲಾನಂದ ಶ್ರೀಗಳಿಗೋಗಿ ಅವರಿಂದ ಉತ್ತರ ಏನು ಬಂತು ಅದು ಎಲ್ಲ ನಮಗೆ ಗೊತ್ತು. Because ನಾವು ಮಠಕ್ಕೆ ಹತ್ರದಲ್ಲಿದ್ದೀವಿ, ಎಲ್ಲವೂ ಇದೆಲ್ಲ ಬೇಡ, ಇದು ರಾಜಕೀಯ ಗಂಡಸ್ತನ ಅದೆಲ್ಲ ಓಕೆ. ನಿಮಗೆ ಸಿದ್ದರಾಮಯ್ಯನವರೇ ಅಲಿಯಾಸ್ ಕುರುಬ ರಾಮಯ್ಯನವರೇ ಅಲಿಯಾಸ್ ದಲಿತ ರಾಮಯ್ಯನವರೇ, ನಿಮಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ರಾಜಕೀಯ ಗಂಡಸ್ತನ ಅಥವಾ ರಾಜಕೀಯ ಒಂದು ನೈತಿಕತೆ ಅಥವಾ ಸಮಾಜವಾದ ಹಿನ್ನೆಲೆಯಿಂದ ಬಂದಿರೋರೇ ಆಗಿದ್ದರೆ ರಾಮಯ್ಯನವರೇ, ಸಿದ್ದರಾಮಯ್ಯ ಅವರೇ, ನಾಳೆನೇ ರಿಲೀಸ್ ಮಾಡಿ. ಆಮೇಲೆ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಈ ಒಕ್ಕಲಿಗರು, ಲಿಂಗಾಯತರು, ಸೋಕಾಲ್ಡ್ ಇಲ್ಲಿ ನಮ್ಮ ಪಕ್ಷಕ್ಕೂ ಎಲ್ಲರೂ ಓಟ್ ಹಾಕಿದ್ದಾರೆ. ಆದರೆ ಯಥೇಚ್ಛವಾಗಿ ಅವ್ರನ್ನೇ ಇವ್ರು ನಂಬ್ಕೊಂಡಿದಾರಲ್ವ, ಮುಸ್ಲಿಮ್ಸು, OBC, ಕುರುಬರು, SC STಗಳು, ನಿಮಗೆ ನೈತಿಕತೆ ಅನ್ನೋದಿದ್ರೆ ಈ ಸಮಾಜದಲ್ಲಿ ನಿಮಗೆ ನೀವು ಓಟ್ ಹಾಕಿದ್ದೀರಲ್ವ ಅವ್ರಿಗೆ, ನಿಮ್ಗೇನಾದರೂ ಮಿನಿಮಮ್ ಚಾಲೆಂಜು, ಮಿನಿಮಮ್ ನಿಮಗೆ ರಾಜಕೀಯ ಗಂಡಸ್ತನ ಅಥವಾ ರಾಜಕೀಯವಾಗಿ ನೀವು ತುಂಬ ಸ್ಟ್ರಾಂಗು ಅನ್ನೋದಿದ್ರೆ ನೀವು ನಾಳೆ ಅದನ್ನು ರಿಲೀಸ್ ಮಾಡಿಸ್ರಯ್ಯ, ಆಮೇಲೆ ನಾನು ಮಾತಾಡ್ತೀನಿ. ಸೊ ಬುರುಡೆ ರಾಮಯ್ಯನವರೇ, ಬುರುಡೆ ಬುರುಡೆ ಬಿಟ್ಕೊಂಡು ನೈತಿಕತೆ ಇಲ್ಲದೆ ಮಾಡಬೇಡಿ. ನಾನು ಓಪನ್ ಚಾಲೆಂಜ್ ಆಗ್ತಾಯಿದ್ದೀನಿ. ನಿಮಗೆ ನೈತಿಕತೆ, ನಿಮಗೆ ರಾಜಕೀಯ ಗಂಡಸ್ತನ, ನಿಮಗೆ ರಾಜಕೀಯವಾಗಿ ನೀವು ಸಮಾಜವಾದ ಆಗಿದ್ದರೆ, ಸಮಾಜಮುಖಿಯಾಗಿದ್ದರೆ ನೀವು ನಾಳೆ ಅಥವಾ ಇನ್ನೂ 3-4 ದಿನ ಟೈಮ್ ತಗೊಂಡು ಈಗೇನು ಇದೆ ಅದನ್ನು ರಿಲೀಸ್ ಮಾಡಿ. ಆಮೇಲೆ ಸಮಾಜದ ಗಂಡಸ್ತನನ, ಸಮಾಜವಾದಿಯಾಗಿ ಯಾವ ಗಂಡಸ್ತನನ, ಯಾವ ಇದು ನಮ್ಮ ಜನ, ನಮ್ಮ ಕರ್ನಾಟಕದ ಜನ ಅವರ ಗಂಡಸ್ತನ ಏನು, ಸಾಮಾಜಿಕವಾಗಿ ಏನು, ರಾಜಕೀಯ ಗಂಡಸ್ತನ ಏನು, ಎಲ್ಲವನ್ನು ತೋರಿಸ್ತಾರೆ. ನಿಮ್ಮ ತ್ಯೌಲ್ಗೆ, ನಿಮ್ಮ ಇದಕ್ಕೆ ದಯವಿಟ್ಟು 8 ವರ್ಷದ ಹಿಂದೆನೋ 10 ವರ್ಷದ ಹಿಂದೆನೋ ಅಲ್ಲ, 6 ತಿಂಗಳಲ್ಲಿ ಮಾಡಿಸ್ಬೋದು. ನಾವು ಹೇಳೋವಂಥ ಅಧಿಕಾರಿಗಳನ್ನ ಹಾಕೊಳ್ಳಿ. ಈಗ ಅದೆಲ್ಲ ಬೇಡ. ನಿಮಗೆ ರಾಜಕೀಯ ಗಂಡಸ್ತನ ಅನ್ನೋದಿದ್ದರೆ ನೀವು ನಿಮ್ಮ ಸರ್ಕಾರಕ್ಕೆ 138 ಜನ ಮುತ್ತುರತ್ನಗಳಿಗೆ ನೀವು ನಾಳೆ ರಿಲೀಸ್ ಮಾಡಿಸ್ರಿ, ನೋಡೋಣ. ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಆ್ಯಸ್ ಯೂಶುವಲ್ ಎಲ್ಲರಿಗೂ ಒಳ್ಳೇದಾಗಲಿ. It's yours Karthik. ನಮಸ್ಕಾರ ಮೈಸೂರು.